ಶಾಂತವಾದ ಅರಣ್ಯಗದ್ದೆಯಲ್ಲಿ ಅರುಣ್ ಎಂಬ 8 ವರ್ಷದ ಹುಡುಗನಿದ್ದ. ಅವನಿಗೆ ಪ್ರಾಣಿಗಳೆಂದರೆ ತುಂಬಾ ಪ್ರೀತಿ, ವಿಶೇಷವಾಗಿ ಆನೆಗಳು. ಪ್ರತಿ ಬೆಳಿಗ್ಗೆ ಅವನು ಅರಣ್ಯದ ದಾರಿಯಲ್ಲಿ ಹಾಡುತ್ತಾ ಶಾಲೆಗೆ ಹೋಗುತ್ತಿದ್ದ. ಒಂದು ದಿನ ಥದ್ದೆಂಬ ಭಾರಿಯಾದ ಶಬ್ದ ಕೇಳಿತು. ಅದಕ್ಕೆ ಹತ್ತಿರದಲ್ಲೇ ಮೃದುವಾದ ಅಳುವ ಧ್ವನಿ. ಅರುಣ್ ಅದನ್ನು ಹತ್ತಿರದಿಂದ ಕೇಳಿ ಆ ಧ್ವನಿಯ ದಿಕ್ಕಿನಲ್ಲಿ ಓಡಿದ. ಅಲ್ಲಿ ನೋಡಿ ಆತ ಬೆಚ್ಚಿಬಿದ್ದ. ಒಂದು ಪುಟ್ಟ ಆನೆಯು ಮಣ್ಣಿನ ಗುಂಡಿಯಲ್ಲಿ ಸಿಲುಕಿಕೊಂಡಿತ್ತು. ಅದು ಅಳುತ್ತಿತ್ತು. ಅವನು ದೌಡಾಯಿಸಿ ಹಳ್ಳಿ ಕಡೆ ಓಡಿ ಹಿರಿಯರನ್ನು ಕರೆದುಕೊಂಡು ಬಂದ. ಎಲ್ಲರೂ ಸೇರಿ ಮಣ್ಣನ್ನು ತೆಗೆದು ಪುಟ್ಟ ಆನೆಯನ್ನು ಮೇಲಕ್ಕೆಳೆದು ರಕ್ಷಿಸಿದರು. ಆ ಆನೆ ತನ್ನ ಸೊಂಡಿಲನ್ನು ಎತ್ತಿ ಅರುಣ್ನ ತಲೆಯ ಮೇಲೆ ಸವಿತಂತೆ ಮುಟ್ಟಿತು. ಆ ಕ್ಷಣದಲ್ಲೇ ಒಬ್ಬ ಹುಡುಗ ಮತ್ತು ಒಂದು ಆನೆ ಜೀವಮಾನ ಸ್ನೇಹಿತರಾದರು. ಅರುಣ್ ಆ ಆನೆಯನ್ನು ಅಪ್ಪು ಎಂದು ಹೆಸರಿಟ್ಟ. ಪ್ರತಿದಿನ ಶಾಲೆಗೆ ಹೋದ ಮೇಲೆ ಅರುಣ್ ಅರಣ್ಯಕ್ಕೆ ಬಂದು ಅಪ್ಪುವನ್ನು ಭೇಟಿಯಾಗುತ್ತಿದ್ದ. ಅಪ್ಪು ತನ್ನ ಸೊಂಡಿಲನ್ನು ಕುಯಿಸುತ್ತಾ ಅರುಣ್ಣನ್ನು ಸಂತೋಷದಿಂದ ತಮ್ಮ ಬೆನ್ನ ಮೇಲೆ ಕೊರಳುತ್ತಿದ್ದ. ಇಬ್ಬರೂ ಒಟ್ಟಿಗೆ ನದಿಯ ತೀರದಲ್ಲಿ ಆಟವಾಡುತ್ತಿದ್ದರು. ದೊಡ್ಡ ಮರಗಳ ನೆರಳಲ್ಲಿ ನಡೆದು ಸಂತೋಷಪಡುತ್ತಿದ್ದರು. ಹಣ್ಣುಗಳನ್ನ ಕಿತ್ತು ಒಬ್ಬರಿಗೊಬ್ಬರು ಕೊಟ್ಟು ತಿನ್ನಿಸುತ್ತಿದ್ದರು. ಅರುಣನಿಗೆ ಕೊಡುವನು. ಅರುಣ್ ಬಾಳೆಹಣ್ಣು, ಜಗ್ಗರಿ, ಅಪ್ಪುವಿನ ಅತ್ಯಂತ ಪ್ರಿಯ ತಿಂಡಿಗಳನ್ನ ತಂದುಕೊಡುತ್ತಿದ್ದು. ಅವರ ಸ್ನೇಹ ಹಳ್ಳಿಯ ಎಲ್ಲರಿಗೂ ಹೆಮ್ಮೆಯ ವಿಷಯವಾಗಿತ್ತು. ಒಂದು ಸಂಜೆ ಅರುಣ್ ಮತ್ತು ಅಪ್ಪು ಆಟವಾಡುತ್ತಿದ್ದಾಗ ಹಠಾತ್ ಟಪ್ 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 ಎಂಬ ಹೆಜ್ಜೆಗಳ ಶಬ್ದ. ಅರಣ್ಯಕ್ಕೆ ಕಾರ್ಮಿಕರು, ಬೇಟೆಗಾರರು ಬಂದಿದ್ದರು. ಅವರು ಅಪ್ಪುವಿನ ಹಿಡಿದುಕೊಳ್ಳಲು ಬಲೆಗೆ ಹಾಕಲು ಬಂದಿದ್ದರು. ಅರುಣ್ ಭಯಪಡುತ್ತಾ ಹಿಂದೆ ಇರುವ ಮರದ ಹಿಂದೆ ಅಡಗಿ ಕುಳಿತ. ಅರುಣನ ಮುಂದೆ ನಿಂತು ಅವನನ್ನು ರಕ್ಷಿಸಲು ಪ್ರಯತ್ನಿಸಿದರು. ಬೇಟೆಗಾರರು ಹತ್ತಿರ ಬರುತ್ತಿದ್ದರು. ಅರುಣ್ ಓಡುತ್ತಾ ಹಳ್ಳಿಗೆ ಹೋಗಿ ಕೂಗಿದ, "ಬೇಟೆಗಾರರು, ಬೇಟೆಗಾರರು ಅರಣ್ಯಕ್ಕೆ ಬಂದಿದ್ದಾರೆ, ಅಪ್ಪುವನ್ನು ಹಿಡಿಯಲು ಬಯಸುತ್ತಿದ್ದಾರೆ." ಕ್ಷಣಗಳಲ್ಲಿ ಹಳ್ಳಿಯವರು ಟಾರ್ಚ್ ಮತ್ತು ಕಂಬಗಳನ್ನು ಹಿಡಿದು ಅರಣ್ಯಕ್ಕೆ ಓಡಿ ಬಂದರು. ಅವರು ಕೂಗಿ ಓಡಿಸಿ ಆ ಬೇಟೆಗಾರರನ್ನು ಹೊರಹಾಕಿದರು. ಅರಣ್ಯ ಅಧಿಕಾರಿಗಳು ಕೂಡ ಬಂದು ಸಂಪೂರ್ಣ ಆನೆಗಳ ಗುಂಪನ್ನು ಸುರಕ್ಷಿತವಾಗಿಟ್ಟರು. ಅಪ್ಪುವಿನ ಆನೆಗಳ ಗುಂಪು ಅವನನ್ನು ಕರೆದುಕೊಳ್ಳಲು ಬಂದಿತು. ಅರುಣನಿಗೆ ದುಃಖವಾಯಿತು. ಅವನು ಅಪ್ಪುವಿನ ಸೊಂಡಿಲನ್ನು ಬಿಗಿಯಾಗಿ ತಬ್ಬಿಕೊಂಡ. ಅವನು ನಿಧಾನವಾಗಿ ಹೇಳಿದ, "ಅಪ್ಪು, ನಾನು ಮಿಸ್ ಮಾಡ್ತೀನಿ." ಅಪ್ಪು ತನ್ನ ಸೊಂಡಿಲಿನಿಂದ ಒಂದು ಹೊಳೆಯುವ ಕಲ್ಲನ್ನು ಅರುಣನ ಕೈಗೆ ಇಟ್ಟಿತು. ಅದು ಅಪ್ಪುವಿಗೆ ನದಿಯ ಹತ್ತಿರ ಸಿಕ್ಕಿದ್ದ ವಿಶೇಷ ಕಲ್ಲು. ಅದು ಹೇಳುವ ಹಾಗೆ, "ನಾನು ನಿನ್ನನ್ನು ಎಂದಿಗೂ ಮರೆಯೋದಿಲ್ಲ." ಅಪ್ಪು ತನ್ನ ಗುಂಪಿನ ಜೊತೆ ಹಿಂದಕ್ಕೆ ನಡೆಯತೊಡಗಿದ.
ಆದರೂ ಪ್ರತಿ ಬೆಳಿಗ್ಗೆ ಅರುಣನ ಮನೆಯ ಬಾಗಿಲ ಮುಂದೆ ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು, ಯಾವುದೋ ಪುಟ್ಟ ಉಡುಗೊರೆ ಕಾಣಿಸುತ್ತಿತ್ತ.
ಅದು ಅಪ್ಪು ರಾತ್ರಿ ಬಂದು ಅರುಣನಿಗಾಗಿ ಬಿಟ್ಟು ಹೋದ ಸ್ನೇಹ ಚಿಹ್ನೆ. ಅವರ ಸ್ನೇಹ ಯುಗಯುಗಾಂತರಕ್ಕೂ ಉಳಿಯಿತು.